ನಮಸ್ಕಾರ, ನ್ಯೂಸ್ ಏಟೀನ್ ಪಂಚಾಯಿತಿಗೆ ಸ್ವಾಗತ. ನಾನು ಅರುಣ್ ಹೂಗಾರ್. ದಿನದ ಪ್ರಮುಖ ಸುದ್ದಿಗಳ ನಿಖರ ವರದಿ, ಯಾವುದೇ ಪಕ್ಷಪಾತವಿಲ್ಲದ ನೇರ ಮಾತು, ನಿಮ್ಮನ್ನ ದಾರಿ ತಪ್ಪಿಸದ ವಿಶ್ವಾಸಾರ್ಹ ವಿಶ್ಲೇಷಣೆ, ಇದುವೇ ನ್ಯೂಸ್ ಏಟೀನ್ನ ಪಂಚಾಯಿತಿ. ಇವತ್ತಿನ ಪಂಚಾಯಿತಿಯಲ್ಲಿ ಎರಡು ಪ್ರಮುಖ ಸುದ್ದಿಗಳನ್ನ ಬ್ರೀಫ್ ಆಗಿ ನೋಡ್ತಾ ಹೋಗೋಣ. ನಿಮಗೆಲ್ಲ ಗೊತ್ತಿರುವಂಥದ್ದು, ಈಗಾಗಲೇ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಯಾವ ರೀತಿಯಾಗಿ ಹಿಂದೂಗಳ ನರಮೇಧ ಆಗಿದೆ ಅನ್ನುವಂಥದ್ದು, ಅದಾದ ಮೇಲೆ ಆದಂತಹ ಅಂದ್ರೆ ಏಪ್ರಿಲ್ ಇಪ್ಪತ್ತೆರಡರಿಂದ ಇಲ್ಲಿವರೆಗೂ ಆದಂತಹ ಎಲ್ಲ ಬೆಳವಣಿಗೆಗಳನ್ನ ಪ್ರತಿದಿನ ನಾವು ನೋಡ್ತಾ ಇದ್ದೀವಿ. ಎಂತೆಂತಹ ಹೈ ವೋಲ್ಟೇಜ್ ಹೈ ಪ್ರೊಫೈಲ್ ಮೀಟಿಂಗ್ಗಳು ಆಗ್ತಾ ಇದೆ. ಈ ಒಂದು ಪೆಹಲ್ಗಾಮ್ ಅಟ್ಯಾಕ್ಗೆ, ಟೆರರ್ ಅಟ್ಯಾಕ್ಗೆ ಯಾವ ರೀತಿಯಾಗಿ ಪ್ರತೀಕಾರವನ್ನ ತೀರಿಸಿಕೊಳ್ಳಬಹುದು ಇಂಡಿಯಾ ಅನ್ನುವಂಥ ನಿಟ್ಟಿನಲ್ಲಿ ಇಡೀ ದೇಶದಾದ್ಯಂತ ಚರ್ಚೆಗಳು ಕೂಡ ಆಗ್ತಾ ಇದೆ ಈಗಾಗಲೇ. ಈ ನಿಟ್ಟಿನಲ್ಲಿನೇ ದೆಹಲಿಯಲ್ಲಿ ಒಂದಿಷ್ಟು ಸರಣಿ ರೀತಿಯಲ್ಲಿ ಆ ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳು ಆಗ್ತಾ ಇರುವಂಥದ್ದು. ಅದರಲ್ಲಿ ಕೂಡ ಪ್ರಧಾನಿ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸೇರಿದಂಗೆ ಪ್ರಮುಖ ಎಲ್ಲ ಅಧಿಕಾರಿಗಳು, ಸೇನಾ ಅಧಿಕಾರಿಗಳು ಸೇರಿದಂಗೆ ಪ್ರಮುಖವಾದಂತಹ ಮೀಟಿಂಗ್ಗಳು ನಡೀತಾ ಇದೆ. ಮತ್ತೊಂದು ಕಡೆ ಈಗಾಗಲೇ ರಾಜತಾಂತ್ರಿಕ ಯುದ್ಧವನ್ನ ಸಾರಿರುವಂತಹ ಭಾರತ ಪಾಕಿಸ್ತಾನದ ಮೇಲೆ ಯಾವೆಲ್ಲ ನಿರ್ಧಾರಗಳನ್ನ ತೆಗೆದುಕೊಂಡಿದೆ ಅನ್ನುವಂಥದ್ದು ಕೂಡ ಈಗಾಗಲೇ ಜಗಜ್ಜಾಹೀರಾಗಿದೆ. ಈ ಸಂಬಂಧಪಟ್ಟಂಗೆ ಪ್ರಪಂಚದಾದ್ಯಂತ ಚರ್ಚೆ ಆಗ್ತಾ ಇದೆ ಭಾರತ ತೆಗೆದುಕೊಂಡಂತಹ ಈ ಒಂದು ನಿರ್ಧಾರ. ಕೇವಲ ಭಾರತ, ಕಾಶ್ಮೀರ, ಪಾಕಿಸ್ತಾನ ಅಷ್ಟೇ ಅಲ್ಲದೆ ಇಡೀ ಪ್ರಪಂಚದಾದ್ಯಂತ ಚರ್ಚೆ ಆಗ್ತಾ ಇದೆ ಭಾರತ ತೆಗೆದುಕೊಂಡಂತಹ ಪಾಕಿಸ್ತಾನದ ಮೇಲಿನ ಈ ನಿರ್ಧಾರ. ಭಾರತ ಈಗಾಗಲೇ ರಾಜತಾಂತ್ರಿಕ ಯುದ್ಧವನ್ನ ಘೋಷಣೆ ಮಾಡಿ ಆಗಿದೆ. ಬಾಕಿ ಇರುವಂಥದ್ದು ಮೂಮೆಂಟ್ ವಾರ್ ಮಾತ್ರ. ಅದು ಯಾವಾಗ ಅನ್ನುವಂಥ ಪ್ರಶ್ನೆ ಇಡೀ ದೇಶದ ಮೇಲಿದೆ. ಇಡೀ ಭಾರತ ಕಾಯ್ತಾ ಇದೆ ಮುಂದಿನ ಯುದ್ಧ ಯಾವಾಗ, ಯಾವಾಗ ಪ್ರತೀಕಾರ ಅನ್ನುವಂತಹ ಆ ನಿಟ್ಟಿನಲ್ಲಿ. ಈ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ರಾಷ್ಟ್ರಗಳು, ಚೀನಾ ಸೇರಿದಂಗೆ ಪ್ರಮುಖವಾಗಿ ಕಾಶ್ಮೀರದ ಬೆನ್ನಿಗೆ ನಿಂತು ಕೊಡ್ತಾ ಇರುವಂತಹ ಒಂದಿಷ್ಟು ಹೇಳಿಕೆಗಳನ್ನು ಒಂದು ಭಾಗದಲ್ಲಿ ನೋಡ್ತಾ ಇದ್ರೆ, ಭಾರತದ ಪರವಾಗಿಯೂ ಕೂಡ ಪ್ರಪಂಚದ ಇನ್ನಿತರೆ ದೇಶಗಳು ನಿಂತ್ಕೊಂಡು ಮಾತನಾಡ್ತಾ ಇದೆ. ಉಂಟಾಗಿರುವಂತಹ ಈ ಒಂದು ಪರಿಸ್ಥಿತಿಯಲ್ಲಿ, ಬಿಕ್ಕಟ್ಟಿನಲ್ಲಿ ರಷ್ಯಾ ಸೇರಿದಂಗೆ, ಅಮೆರಿಕ ಸೇರಿದಂಗೆ, ಇಸ್ರೇಲ್ ಸೇರಿದಂಗೆ ಭಾರತದ ಬೆಂಬಲಕ್ಕೆ ನಿಂತ್ಕೊಂಡಿರುವಂತಹ ಹಲವು ದೇಶಗಳು ಈ ಸಂಬಂಧಪಟ್ಟಂಗೆ ತಮ್ಮ ತಮ್ಮ ಹೇಳಿಕೆಗಳನ್ನ ತಮ್ಮದೇ ರೀತಿಯಾಗಿ ತಮ್ಮದೇ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡ್ತಾ ಇರೋದು ಮತ್ತೊಂದು ಭಾಗದಲ್ಲಿ. ಅದೇ ರೀತಿಯಾಗಿ ಪಾಕಿಸ್ತಾನದ ಪರವಾಗಿರುವಂತಹ ದೇಶಗಳು ಕೂಡ ಮತ್ತೊಂದು ಆಂಗಲ್ನಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಇರೋದು.
ಈಗ ಪೆಹಲ್ಗಾಮ್ನಲ್ಲಿ ಆಗಿರುವಂತಹ ಈ ಒಂದು ದಾಳಿ ಏನಿದೆ, ಈ ದಾಳಿಯಲ್ಲಿ ಪಾಕಿಸ್ತಾನದ ಕೈವಾಡ ಇದೆ ಅನ್ನುವಂತಹ ಪ್ರಬಲವಾದಂತಹ ಅಂಶಗಳು ಎನ್ಐಎ ಅಧಿಕಾರಿಗಳು ಮಾಡ್ತಾ ಇರುವಂತಹ ತನಿಖೆ ಏನಿದೆ, ಆ ಒಂದು ತನಿಖೆ ಬಹಳಷ್ಟು ತೀಕ್ಷ್ಣವಾಗಿ ನಡೀತಾ ಇದೆ. ಆ ತನಿಖೆಯ ಭಾಗಗಳನ್ನ ನಾವು ಪ್ರತಿನಿತ್ಯವೂ ಕೂಡ ನೋಡ್ತಾ ಇದ್ದೀವಿ. ಏಪ್ರಿಲ್ ಇಪ್ಪತ್ತೆರಡರಿಂದ ಇಲ್ಲಿವರೆಗೂ ಯಾವಾಗ ಎನ್ಐಎಗೆ ಕೇಂದ್ರ ಸರ್ಕಾರ, ಕೇಂದ್ರ ಗೃಹ ಇಲಾಖೆ ಈ ಒಂದು ಪ್ರಕರಣವನ್ನ ಎನ್ಐಎಗೆ ವಹಿಸುತ್ತೆ, ಅಲ್ಲಿಂದ ಇಲ್ಲಿವರೆಗೂ ಆಗ್ತಾ ಇರುವಂತಹ ಅಥವಾ ಸಿಗ್ತಾ ಇರುವಂತಹ ಮಾಹಿತಿಗಳನ್ನು ನೋಡ್ತಾ ಇದ್ದೀವಿ, ಯಾವ ರೀತಿಯಾಗಿ ಈ ಒಂದು ತನಿಖೆ ನಡೀತಾ ಇದೆ ಅಂತ. ಕಾಶ್ಮೀರದ ಪಹಲ್ಗಾಮ್ನಲ್ಲದ ಹಿಂದೂಗಳ ನರಮೇಧ, ಈ ನರಮೇಧದಲ್ಲಿ ಇಪ್ಪತ್ತಾರು ಜನ ಹಿಂದೂಗಳನ್ನ, ಅದರಲ್ಲೂ ಕೂಡ ಮದುವೆಯಾಗಿ ಹೆಂಡತಿ ಮಕ್ಕಳು, ಸಂಸಾರದ ಆಧಾರ ಸ್ತಂಭವಾಗಿದ್ದಂತಹ ಹಿಂದೂ ಪುರುಷರನ್ನೇ ಹುಡುಕಿ ಹುಡುಕಿ ಹಣೆಗೆ ಗುಂಡಿಟ್ಕೊಂಡ್ರು ಉಗ್ರರು. ಇದಾದ್ಮೇಲೆ ಇಲ್ಲಿವರೆಗೂ ಆಗಿರುವಂತಹ ಜೊತೆಗೆ ಆಗುತ್ತಿರುವಂತಹ ಎಲ್ಲ ಬೆಳವಣಿಗೆಗಳನ್ನು ಕೂಡ ವಿವರವಾಗಿ ನೋಡೋಣ. ಇದುವೇ ಪಂಚಾಯಿತಿಯ ಮೊದಲ ಸ್ಟೋರಿ, ಪ್ರತೀಕಾರದ ಪ್ರತಿಜ್ಞೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಮೊದಲೇ ಮಾತನಾಡಿದ್ರು ಬಿಹಾರದಲ್ಲಿ. ಅದಾದ್ಮೇಲೆ ಇವತ್ತು ಕೂಡ ಒಂದು ಪ್ರಮುಖವಾದಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏಪ್ರಿಲ್ ಇಪ್ಪತ್ತೆರಡು ಈ ದಿನ ಮತ್ತೊಂದು ಕರಾಳ ದಿನವಾಗಿದೆ ಭಾರತೀಯರ ಪಾಲಿಗೆ, ಭಾರತದ ಪಾಲಿಗೆ. ಯಾಕನ್ನೋದು ನಿಮಗೆಲ್ಲ ಈಗಾಗಲೇ ಗೊತ್ತಿದೆ. ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ಅಟ್ಯಾಕ್ ಏನಾಯಿತು, ಭಾರತೀಯ ಸೇನೆ ಸೇನೆ ಮೇಲೆ ಅಲ್ಲಿ ಒಂದಿಷ್ಟು ಜನ ಯೋಧರು ತಮ್ಮ ಜೀವ ತೆತ್ತರು. ಪುಲ್ವಾಮಾ ಅಟ್ಯಾಕ್ ನಂತರದಲ್ಲಿ ಆದಂತಹ ಅತಿ ದೊಡ್ಡ ಟೆರರ್ ಅಟ್ಯಾಕ್ ಅನಿಸ್ಕೊಳ್ತಾ ಇದೆ ಈ ಒಂದು ಪೆಹಲ್ಗಾಮ್ ಅಟ್ಯಾಕ್. ಯಾಕಂದ್ರೆ ಬರೋಬ್ಬರಿ ಇಪ್ಪತ್ತಾರು ಜನ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಿದ್ದು ಉಗ್ರರು. ಇದಕ್ಕೀಗ ಪ್ರತೀಕಾರದ ನಿರೀಕ್ಷೆಯಲ್ಲಿದೆ ಇಡೀ ಭಾರತ. ಭಾರತೀಯ ರಕ್ತ ಈ ಕ್ಷಣಕ್ಕೂ ಕೂಡ ಕುದಿತಾ ಇದೆ ಪ್ರತೀಕಾರಕ್ಕೆ. ಯಾಕೆಂದ್ರೆ ಆವತ್ತು ನಡೆದಂತಹ ಉಗ್ರರ ಆ ದಾಳಿಯ ಒಂದೊಂದು ವಿಡಿಯೋಗಳು ರಿವೀಲ್ ಆಗ್ತಾ ಇದೆ. ಸೊ ಪ್ರತಿಯೊಂದನ್ನು ನೋಡಿದಾಗ ಭಾರತೀಯರ ರಕ್ತ ಈ ಕ್ಷಣಕ್ಕೂ ಕೂಡ ಕುದಿತಾ ಇದೆ ಪ್ರತೀಕಾರಕ್ಕಾಗಿ. ಇನ್ನು ರಾಜಕೀಯವಾಗಿಯೂ ಕೂಡ ಎಲ್ಲರೂ ಒಗ್ಗಟ್ಟಾಗಿ ಭಯೋತ್ಪಾದಕತೆಯ ವಿರುದ್ಧದ ಹೋರಾಟಕ್ಕೆ ಈಗಾಗಲೇ ಕೈ ಜೋಡಿಸಿದ್ದಾರೆ. ಈ ಸಂಬಂಧಪಟ್ಟಂಗೆ ಸರ್ವ ಪಕ್ಷಗಳ ಸಭೆ ಕೂಡ ಆಯಿತು. ಕಾಂಗ್ರೆಸ್ ಸೇರಿದಂಗೆ ಇನ್ನಿತರ ಎಲ್ಲಾ ಪಕ್ಷಗಳು ನಾವು ಕೂಡ ಕೇಂದ್ರ ಸರ್ಕಾರದ ಜೊತೆಗಿರ್ತೀವಿ ಅಂತ ಹೇಳ್ತು. ಅನೇಕ ಹೈ ವೋಲ್ಟೇಜ್ ಹೈ ಪ್ರೊಫೈಲ್ ಮೀಟಿಂಗ್ಗಳು ಕೂಡ ಇನ್ನೂ ಕೂಡ ನಡೀತಾನೆ ಇದ್ದಾವೆ ಈ ಕ್ಷಣಕ್ಕೂ ಕೂಡ. ಈ ಬಗ್ಗೆ ವಿವರವಾಗಿ ನೋಡೋಣ ಪಂಚಾಯಿತಿಯ ಮೊದಲ ಸ್ಟೋರಿಯಲ್ಲಿ, ಪ್ರತೀಕಾರದ ಪ್ರತಿಜ್ಞೆ. ಇನ್ನು ಮುಂದಿನ ಸುದ್ದಿ, ಇವತ್ತಿನ ಪಂಚಾಯಿತಿಯ ಎರಡನೇ ಪ್ರಮುಖ ಸುದ್ದಿ, ಪಂಚಾಯಿತಿಯ ಎರಡನೇ ಪ್ರಮುಖ ಸುದ್ದಿ ಕಾಂಟ್ರವರ್ಸಿಯ ಕಾಂಗ್ರೆಸ್ ಯಾಕೆ ಅನ್ನೋದು ಕೂಡ ನಿಮಗೆ ಗೊತ್ತಿದೆ. ನಿನ್ನೆಯಿಂದ ಮೊನ್ನೆಯಿಂದ ಆಗ್ತಾ ಇರುವಂತಹ ಬೆಳವಣಿಗೆಗಳಿದು ನೋಡಿ. ನಾವು ಮೊದಲ ಸ್ಟೋರಿಯಲ್ಲಿ ನೋಡಿದ್ವಿ, ಪೆಹಲ್ಗಾಮ್ ಟೆರರ್ ಅಟ್ಯಾಕ್ಗೆ ಇಡೀ ಭಾರತ ಒಟ್ಟಾಗಿ ಪ್ರತೀಕಾರಕ್ಕಾಗಿ ಎದುರು ನೋಡ್ತಾ ಇದೆ. ಇದಕ್ಕೆ ಕೇಂದ್ರ ಸರ್ಕಾರದ ಯಾವುದೇ ನಿರ್ಧಾರಕ್ಕೂ ನಾವು ಬೆಂಬಲವನ್ನ ಕೊಡ್ತೀವಿ ಅಂತ ವಿರೋಧ ಪಕ್ಷಗಳು ಹೇಳಿರೋದು. ದೇಶವೇ ಮೊದಲು, ಇದರಲ್ಲಿ ರಾಜಕಾರಣ ಮಾಡೋದಿಲ್ಲ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಜೊತೆಗೆ ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಕೂಡ ಮಾತನಾಡಿದ್ರು. ಅಷ್ಟೇ ಯಾಕೆ, ಓವೈಸಿ, ಜಮ್ಮು ಕಾಶ್ಮೀರದ ಸಿಎಂ ಒಮರ್ ಅಬ್ದುಲ್ಲಾ, ಉಳಿದಂಥ ಎಲ್ಲ ರಾಜಕೀಯ ನಾಯಕರು ಕೂಡ ಕೇಂದ್ರ ಸರ್ಕಾರಕ್ಕೆ ನಾವು ಬೆಂಬಲವನ್ನ ಕೊಡ್ತೀವಿ ಅಂತ ಹೇಳಿದ್ರು, ಕೊಟ್ಟಿದ್ದಾಗಿದೆ ಅಂತ ಮಾತನಾಡಿದ್ರು. ಬಟ್ ಈಗ ರಾಜ್ಯದ ಕಾಂಗ್ರೆಸ್ ನಾಯಕರು ಮಾತ್ರ ಬಾಯಿಗೆ ಲಗಾಮ್ ಇಲ್ದಂಗೆ ಮಾತಾಡ್ತಾ ಇದ್ದಾರೆ, ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದು ಶುರುವಾಗಿರುವಂತದ್ದು ದೆಹಲಿಯಲ್ಲಿ. ಮೊದಲಿಗೆ ರಾಬರ್ಟ್ ವಾದ್ರಾ ಒಂದು ಹೇಳಿಕೆಯನ್ನ ಕೊಡ್ತಾರೆ. ದೇಶದಲ್ಲಿ ಧರ್ಮ ಧರ್ಮಗಳ ನಡುವೆ ಕೇಂದ್ರ ಕೇಂದ್ರ ಸರ್ಕಾರ ಅಂದ್ರೆ ಬಿಜೆಪಿ ಒಡಕನ್ನ ಮೂಡಿಸ್ತಾ ಇದೆ, ವಿಷ ಬೀಜವನ್ನ ಬಿತ್ತುತ್ತಾ ಇದೆ ಅಂತ ಹೇಳಿದ್ರು ರಾಬರ್ಟ್ ವಾದ್ರಾ. ಅಲ್ಲಿಂದ ಶುರುವಾಯಿತು. ಇದಾದ್ಮೇಲೆ ಸಿಎಂ ಸಿದ್ದರಾಮಯ್ಯ ಯುದ್ಧ ಬೇಡ, ಇಪ್ಪತ್ತಾರು ಜನ ವಾಪಸ್ ಬರ್ತಾರಾ ಅನ್ನುವಂಥ ಹೇಳಿಕೆ ಕೊಟ್ಟರು. ಅದಾದ್ಮೇಲೆ ಈಗ ಅಬಕಾರಿ ಸಚಿವ ತಿಮ್ಮಾಪುರ I D check ಮಾಡಿ ಹೊಡೆದ್ರಂತೆ, ಅಲ್ಲಿ ಯಾರು ಮುಸ್ಲಿಂ ಸತ್ತಿಲ್ಲೇನ್ರಿ ಅಂತ ಪ್ರಶ್ನೆ ಮಾಡಿದ್ರು. ಇನ್ನು ಸಾವಿನಲ್ಲೂ ರಾಜಕೀಯ ಮಾಡುತ್ತೆ ಬಿಜೆಪಿ ಅಂತ ಮಾತನಾಡಿದ್ರು ಆರ್ ಬಿ ತಿಮ್ಮಾಪುರ್. ಈಗ ದಿನೇಶ್ ಗುಂಡೂರಾವ್ ಅವರ ಸರದಿ ಅನ್ನುವಂಥ ರೀತಿಯಾಗಿದೆ. ಪೆಹಲ್ಗಾಂವ್ ಉಗ್ರ ದಾಳಿಯನ್ನು ಕೂಡ ಬಿಹಾರದ ಚುನಾವಣೆಯಲ್ಲಿ ದಾಳ ಮಾಡಿಕೊಳ್ತಾ ಇದೆ ಬಿಜೆಪಿ. ಅಂದ್ರೆ ಪ್ರಧಾನಿ ಮೋದಿ ಅವರಲ್ಲಿ ಭಾಷಣ ಮಾಡುವಂತ ಸಂದರ್ಭದಲ್ಲಿ ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಹಾಗಾಗಿ ದಿನೇಶ್ ಗುಂಡೂರಾವ್ ಈ ಬಗ್ಗೆ ಹೇಳಿಕೆಯನ್ನು ಕೊಟ್ಟರು. ಸೊ ಹಾಗಾಗಿ ಕಾಂಗ್ರೆಸ್ ನಾಯಕರು ಕೊಟ್ಟಂತ ಈ ಹೇಳಿಕೆಗಳು ಈಗ ದೊಡ್ಡ ಮಟ್ಟದ ಕಾಂಟ್ರವರ್ಸಿಗೆ ಕಾರಣ ಆಗ್ತಾ ಇದೆ. ಇದು ಪಂಚಾಯಿತಿಯ ಕಾಂಟ್ರವರ್ಸಿಯ ಕಾಂಗ್ರೆಸ್ ಎರಡನೇ ಪ್ರಮುಖವಾದಂತಹ ಸುದ್ದಿ. ಈ ಬಗ್ಗೆ ಪ್ರಮುಖವಾಗಿ ಡೀಟೇಲ್ ಅನ್ನ ನೋಡ್ತಾ ಹೋಗೋಣ. ಮೊದಲ ಸುದ್ದಿ ಕಡೆ ಗಮನ ಹರಿಸೋದ. ಪಂಚಾಯಿತಿಯ ಇವತ್ತಿನ ಮೊದಲ ಸುದ್ದಿ ಪ್ರತೀಕಾರದ ಪ್ರತಿಜ್ಞೆ. ಯಾವ ರೀತಿಯಾಗಿ ಉಗ್ರರಿಗೆ ಬಿಸಿಯನ್ನ ಮುಟ್ಟಿಸಬೇಕು, ಪಾಕಿಸ್ತಾನ ಪೋಷಿತ ಉಗ್ರರಿಗೆ ಯಾವ ರೀತಿಯಾಗಿ ತಿರುಗೇಟನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಖಿನಿಂದ ಇವತ್ತಿನವರೆಗೂ ಕೂಡ ನಾವು ನೋಡ್ತಾ ಇದ್ದೀವಿ. ಆಲ್ಮೋಸ್ಟ್ ಏಳೆಂಟು ದಿನಗಳು ತುಂಬ್ತಾ ಇದೆ ಈ ಒಂದು ಅಟ್ಯಾಕ್ ಆಗಿ. ಸೊ ಹಾಗಾಗಿ ಇದಕ್ಕೆ ಪ್ರತೀಕಾರ ಯಾವ ರೀತಿಯಾಗಿ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಚರ್ಚೆಗಳು ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ಬ್ರೀಫ್ ಆದಂತ ವರದಿ ಇದೆ, ನೋಡೋಣ.
हमारे पास समय सीमित है, लक्ष्य बड़े हैं।
ಪಹಲ್ಗಾಮ್ ದಾಳಿ ನಡೆದು ಒಂದು ವಾರ ಕಳೆದೋಯ್ತು. ಇಪ್ಪತ್ತಾರು ಜನರನ್ನ ಹಿಂದೂಗಳ ಮುಸ್ಲಿಮರ ಅಂತ ಕೇಳಿ ಕೇಳಿ ಗುಂಡಿಟ್ಟು ಕೊಂದು ಏಳು ದಿನಗಳೇ ಕಳೆದೋಯ್ತು. ಉಗ್ರರನ್ನ ಮಣ್ಣಲ್ಲಿ ಮಣ್ಣು ಮಾಡ್ತೀವಿ ಅಂತ ಹೇಳಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸಮರ ಸಾರಿ ಒಂದು ವಾರ ಆಯ್ತು. ರಾಜತಾಂತ್ರಿಕ ಯುದ್ಧ ಸಾರಿದ ಮೋದಿ ಸರ್ಕಾರ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡ್ಕೊಳ್ಳೋ ಥರ ಬಿಸಿ ಮುಟ್ಟಿಸಿದೆ. ಸಿಂಧೂ ನದಿ ನೀರು ನಿಲ್ಲಿಸಿದ್ದಾಯ್ತು, ಅಟ್ಟಾರಿ ಗಡಿ ಬಂದ್ ಮಾಡಿದ್ದಾಯ್ತು, ಪಾಕಿಸ್ತಾನಿಯರನ್ನೆಲ್ಲ ಭಾರತ ಬಿಟ್ಟು ತೊಲಗಿ ಅಂತ ಆದೇಶಿಸಿದ್ದೂ ಮುಗೀತು. ಈಗ ಮೋದಿ ಸರ್ಕಾರ ಏನ್ ಮಾಡುತ್ತೆ ಅನ್ನೋ ಕುತೂಹಲ ಶುರುವಾಗಿದೆ. ಈ ಕುತೂಹಲಕ್ಕೆ ಕಾರಣ ದೆಹಲಿಯಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳು.
ಗೃಹ ಸಚಿವಾಲಯದಲ್ಲಿ ಹೈ ಲೆವೆಲ್ ಭದ್ರತಾ ಸಭೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೇತೃತ್ವದ ಗೃಹ ಸಚಿವಾಲಯದಲ್ಲಿ ಉನ್ನತ ಮಟ್ಟದ ಸಭೆ ನಡೆಯಿತು. ಸಭೆಯಲ್ಲಿ ಕೇಂದ್ರ ಗೃಹ ಕಾರ್ಯದರ್ಶಿ ಗೋವಿಂದ್ ಮೋಹನ್, ಗಡಿ ಭದ್ರತಾ ಪಡೆ, ಅಸ್ಸಾಂ ರೈಫಲ್ಸ್ ಮತ್ತು ರಾಷ್ಟ್ರೀಯ ಭದ್ರತಾ ಪಡೆಗಳ ಮಹಾನಿರ್ದೇಶಕರು, ಕೇಂದ್ರ ಮೀಸಲು ಪೊಲೀಸ್ ಪಡೆ, ಸಶಸ್ತ್ರ ಸೀಮಾ ಬಲದ ಅಧಿಕಾರಿಗಳು, ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆಗಳ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಪ್ರಧಾನಿ ನೇತೃತ್ವದಲ್ಲಿ high voltage meeting. Amit Shah ಮನೆಯ ಸಭೆ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಮನೆಯಲ್ಲೂ ಹೈ ವೋಲ್ಟೇಜ್ ಮೀಟಿಂಗ್ ನಡೆಯಿತು. ರಾಜನಾಥ್ ಸಿಂಗ್, ರಕ್ಷಣಾ ಪಡೆ ಮುಖ್ಯಸ್ಥ, ಮೂರೂ ಸೇನೆಯ ಮುಖ್ಯಸ್ಥರು, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಪಾಲ್ಗೊಂಡಿದ್ರು. ಪಾಕಿಸ್ತಾನ ವಿರುದ್ಧ ಹೇಗೆ ಪ್ರತೀಕಾರ ತೀರಿಸಿಕೊಳ್ಳಬಹುದೆಂಬ ಬಗ್ಗೆ ಸಮಾಲೋಚನೆ ನಡೆಯಿತು. ನಾಳೆ ಮೋದಿ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್. ಕಳೆದ ವಾರ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇಪ್ಪತ್ತಾರು ಜನರನ್ನ ಪಹಲ್ಗಾಮ್ನಲ್ಲಿ ಉಗ್ರರು ಕೊಂದು ಹಾಕಿದ್ರು. ಮರುದಿನವೇ ಪ್ರಧಾನಿ ಮೋದಿ ಉನ್ನತ ಮಟ್ಟದ ರಾಷ್ಟ್ರೀಯ ಭದ್ರತಾ ಮಂಡಳಿ ಸಭೆ ನಡೆಸಿದ್ರು. ಈಗ ಭದ್ರತಾ ಸನ್ನದ್ಧತೆಯ ಬಗ್ಗೆ ಪರಿಶೀಲಿಸಲು ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಾಳೆ ಸರಣಿ ಸಭೆಗಳು ನಡೆಯಲಿವೆ. ರಾಷ್ಟ್ರೀಯ ಭದ್ರತೆ ಕುರಿತು ಮಹತ್ವದ ನಿರ್ಧಾರ ತೆಗೆದುಕೊಳ್ಳಬೇಕಾದ ಅನಿವಾರ್ಯತೆ ಇದ್ದು, ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಭದ್ರತಾ ಸಂಪುಟ ಸಮಿತಿ ಸಭೆ ನಡೆಸ್ತಾರೆ ಪ್ರಧಾನಮಂತ್ರಿ. ನಾಳೆ ಮೋದಿ ಸರಣಿ ಸಭೆ. ಮೋದಿ ಸಭೆ ಒಂದು, ಭದ್ರತಾ ಸಂಪುಟ ಸಮಿತಿ ಮೀಟಿಂಗ್. ಮೋದಿ ಸಭೆ ಎರಡು, ರಾಜಕೀಯ ವ್ಯವಹಾರಗಳ ಸಮಿತಿ ಸಭೆ. ಮೋದಿ ಸಭೆ ಮೂರು, ಹಣಕಾಸು ವ್ಯವಹಾರಗಳ ಸಮಿತಿ ಸಭೆ. ಮೋದಿ ಸಭೆ ನಾಲ್ಕು, ಕೇಂದ್ರ ಸಚಿವ ಸಂಪುಟ ಸಭೆ. ಮೊದಲು ನಡೆಯುವ ಭದ್ರತಾ ಸಂಪುಟ ಸಮಿತಿ ಸಭೆಯಲ್ಲಿ ಚರ್ಚೆ ಆಗಲಿರುವ ಅಂಶಗಳು ಅಂದ್ರೆ, ಭವಿಷ್ಯದಲ್ಲಿ ಉಗ್ರರು ಬಾಲ ಬಿಚ್ಚದಂತೆ ಮಾಡಲು ಏನು ಮಾಡಬೇಕು, ದಾಳಿಯ ನಂತರ ಭದ್ರತಾ ಸಿದ್ಧತೆಗಳು ಹೇಗಿವೆ, ಗಡಿಯಲ್ಲಿ ನಮ್ಮ ವೀರರ ರಕ್ಷಣೆಗೆ ಏನೆಲ್ಲ ಮಾಡಬಹುದು, ಉಗ್ರರ ಪ್ಲಾನ್, ಪಾಕ್ ಸೇನೆ ಪ್ಲಾನ್ ಏನು, ಭಾರತದ ವಿರುದ್ಧ ಪಾಕಿಸ್ತಾನಕ್ಕೆ ಯಾವ್ಯಾವ ದೇಶಗಳು ಬೆಂಬಲ ನೀಡ್ತಿವೆ ಅನ್ನೋದ್ರ ಬಗ್ಗೆ ಇಲ್ಲಿವರೆಗೂ ಎಲ್ಲಾ ಭದ್ರತಾ ಪಡೆಗಳು, ಗುಪ್ತಚರ ಇಲಾಖೆ ಸಂಗ್ರಹಿಸಿರುವ ವರದಿ ಬಗ್ಗೆ ಚರ್ಚೆ ಆಗಲಿದೆ. ಪಹಲ್ಗಾಮ್ ದಾಳಿ ಏಕಾಏಕಿ ಆಗಿದ್ದೇನೂ ಅಲ್ಲ, ಬಹಳ ದಿನಗಳ ಸ್ಕೆಚ್ ಅದು. ಏಪ್ರಿಲ್ ಇಪ್ಪತ್ತು, ಇಪ್ಪತ್ತೊಂದರಂದೇ ಪಹಲ್ಗಾಮ್ ಮೇಲೆ ದಾಳಿ ಮಾಡಿ ಪ್ರವಾಸಿಗರ ಮೇಲೆ ಫೈರಿಂಗ್ ಮಾಡುವ ಪ್ಲಾನ್ ರೆಡಿಯಾಗಿತ್ತು. ಅಂದು ಮಳೆ ಬಂದ ಕಾರಣ ಪ್ಲಾನ್ ಚೇಂಜ್ ಆಗಿ ಏಪ್ರಿಲ್ ಇಪ್ಪತ್ತೆರಡಕ್ಕೆ ಬೈಸರನ್ನಲ್ಲಿ ಹೆಚ್ಚು ಪ್ರವಾಸಿಗರು ಸೇರೋ ಕಾರಣಕ್ಕೆ ಏಪ್ರಿಲ್ ಇಪ್ಪತ್ತೆರಡರಂದೇ ಗುಂಡಿನ ದಾಳಿ ನಡೆಸಲಾಯಿತು. ಪರಿಣಾಮ ನಾಲ್ವರಿಂದ ಇಪ್ಪತ್ತಾರು ಜನರ ಮಾರಣಹೋಮವೇ ನಡೆದೋಯ್ತು. ಪಹಲ್ಗಾಮ್ ದಾಳಿಯಲ್ಲಿ ಪಾಕಿಸ್ತಾನದ ಕೈವಾಡದ ಬಗ್ಗೆ ದಿನೇ ದಿನೇ ಸಾಕ್ಷಿಗಳು ಸಿಗುತ್ತಲೇ ಇವೆ.
ಪಹಲ್ಗಾಮ್ ದಾಳಿಯಲ್ಲಿ ಪಾಕಿಸ್ತಾನದ ಮಾಜಿ ಸೇನಾಧಿಕಾರಿ ಹಾಶಿಂ ಕೈವಾಡದ ಶಂಕೆ ಇದೆ. ಲಷ್ಕರ್ ಗುಂಪಿನ ಹಾಶಿಂ ಮೂಸಾ ದಾಳಿಯ ಮಾಸ್ಟರ್ ಮೈಂಡ್ಗಳಲ್ಲಿ ಒಬ್ಬ. ಲಷ್ಕರ್ ಟೀಮ್ ಮೂಲಕ ಐಎಸ್ಐ ನಂಟು ಬೆಳೆಸಿಕೊಂಡಿದ್ದರ ಬಗ್ಗೆಯೂ ಶಂಕೆ ವ್ಯಕ್ತವಾಗಿದೆ. ಪಹಲ್ಗಾಮ್ ಮಾದರಿಯಲ್ಲೇ ಈ ಹಿಂದೆ ಸೋನ್ಮಾರ್ಗ್, ಗುಲ್ಮಾರ್ಗ್ ಸುರಂಗಗಳ ದಾಳಿಯಲ್ಲಿ ಮೂಸಾ ಕೈವಾಡವಿದೆ. ಶಾರ್ಪ್ ಶೂಟರ್ ಆಗಿರುವ ಹಾಶಿಂ ಮೂಸಾನಿಂದಲೇ ನಾಲ್ಕು ಉಗ್ರರಿಗೆ ತರಬೇತಿ ನೀಡಲಾಗಿದೆ. ಕಾಶ್ಮೀರದ ಸ್ಥಳೀಯರ ಜೊತೆ ಮೂಸಾಗೆ ನಂಟಿನ ಶಂಕೆ ಇದೆ. ಸ್ಥಳೀಯರ ಬೆಂಬಲ ಹಾಗೂ ಕೈವಾಡವಿಲ್ಲದೆ ಇದು ಆಗಿಲ್ಲ ಎಂಬ ಸಂಶಯಗಳೂ ಮೂಡಿವೆ. ಕಣಿವೆ ಬಗ್ಗೆ ಇಂಚಿಂಚು ಮಾಹಿತಿ ಗೊತ್ತಿದ್ದವರಿಂದಲೇ ಉಗ್ರರಿಗೆ ಸಹಕಾರ ಸಿಕ್ಕಿದೆ. ಜೈಷೆ ಮೊಹಮ್ಮದ್, ಹಿಜ್ಬುಲ್ ಮುಜಾಹಿದ್ದೀನ್ ಜೊತೆಗೆ ನಂಟು ಇದ್ದವರು ಉಗ್ರರಿಗೆ ನೆಲೆ ನೀಡಿದವರ ಲಿಸ್ಟ್ ಮಾಡಿದೆ ಎನ್ಐಎ ಟೀಮ್. ಹಾಗಾಗಿ ಉಗ್ರರನ್ನ ಬೆಂಬಲಿಸಿದ್ದ ಹದಿನಾಲ್ಕು ಸ್ಥಳೀಯ ಕಾಶ್ಮೀರಿಗಳ ಮನೆಗಳನ್ನು ಧ್ವಂಸ ಮಾಡಲಾಗಿದೆ. ಮೊನ್ನೆಯಿಂದ ವೈರಲ್ ಆಗಿರೋ ಜಿಪ್ಲೈನ್ ವಿಡಿಯೋ, ವಿಡಿಯೋದಲ್ಲಿರುವ ವ್ಯಕ್ತಿ, ಆ ವ್ಯಕ್ತಿ ಬಾಯಲ್ಲಿ ಬಂದಿರುವ ಮಾತುಗಳು ಇದೀಗ ಅನುಮಾನ ಮೂಡಿಸಿದೆ. ಜಿಪ್ಲೈನ್ ಆಪರೇಟ್ಗೂ ಮುನ್ನ ಮೂರು ಬಾರಿ ಅಲ್ಲಾಹು ಅಕ್ಬರ್ ಎಂದಿದ್ದನಂತೆ. ಅಲ್ಲಾಹು ಅಕ್ಬರ್ ಎನ್ನುತ್ತಿದ್ದಂತೆ ಉಗ್ರರಿಂದ ಶೂಟೌಟ್ ಶುರುವಾಗಿದೆ. ಅದೆಲ್ಲವೂ ಜಿಪ್ಲೈನ್ನಲ್ಲಿದ್ದ ಪ್ರವಾಸಿಗ ರೆಕಾರ್ಡ್ ಮಾಡಿದ್ದಾನೆ. ಜಿಪ್ಲೈನ್ ಆಪರೇಟರ್ನನ್ನ ವಶಕ್ಕೆ ಪಡೆದಿರುವ ಎನ್ಐಎ ವಿಚಾರಣೆ ನಡೆಸುತ್ತಿದೆ. ಹಾಗೆ ಜಿಪ್ಲೈನ್ ಆಪರೇಟರ್ ತಂದೆಗೂ ಎನ್ಐಎ ಸಮನ್ಸ್ ನೀಡಿದ್ದು ವಿಚಾರಣೆ ಮಾಡಲಿದೆ.
बंदा लग रहा है क्योंकि मेरे आगे दस बंदे गए थे, वो दस बंदों में कहीं भी उसने कुछ जिक्र नहीं किया है। बट जब मैं कर रहा था तब उसने तीन बार अल्लाहू अकबर ऐसे तीन बार बोला। दूसरा बंदा जो पीछे था वो कुछ उर्दू की किताब पढ़ रहा था। ये सारी चीज़ अहमदाबाद तेईस तारीख को पहुंच के हम फैमिली के साथ वीडियो देख रहे थे, तब मेरे माइंड में और मेरे बड़े भाई के माइंड में आई कि अभी तक के कोई वीडियो में ये चीज़ नहीं और यहीं पे ये बंदा बोल रहा है और फायरिंग शुरू हुई।
ಈ ಎಲ್ಲದರ ಮಧ್ಯೆಯೇ ಪಾಕಿಸ್ತಾನ ಹ್ಯಾಕರ್ಗಳು ಭಾರತೀಯ ಸೇನೆಯ ವೆಬ್ಸೈಟ್ ಹ್ಯಾಕ್ ಮಾಡಲು ಪ್ರಯತ್ನಿಸಿದ್ದಾರೆ. ಆದರೆ ಅದು ಸಾಧ್ಯವಾಗಿಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿರುವ ಪಾಕಿಸ್ತಾನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋರಾಟಕ್ಕೆ ಸಜ್ಜಾಗ್ತಿದೆ. ವಿಶ್ವಸಂಸ್ಥೆ, ಅಂತಾರಾಷ್ಟ್ರೀಯ ಕೋರ್ಟ್ನಲ್ಲಿ ಭಾರತದ ವಿರುದ್ಧ ಕಾನೂನು ಹೋರಾಟಕ್ಕೆ ಸಜ್ಜಾಗ್ತಿದೆ. Bureau report, news eighteen.
ಇದೆಲ್ಲವೂ ಕೂಡ ಇವತ್ತಿನವರೆಗಿನ ಬೆಳವಣಿಗೆಗಳು. ಯಾವ ಮಟ್ಟಿಗಿನ ಮೀಟಿಂಗ್ಗಳು ಆಗ್ತಾ ಇದೆ ಅಂದ್ರೆ ಊಹೆ ಮಾಡೋದಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಇನ್ನು ನಾಳೆ ಪ್ರಧಾನಿ ಮೋದಿಯವರ ನೇತೃತ್ವದಲ್ಲಿ ಸಾಲು ಸಾಲು ಮೀಟಿಂಗ್ಗಳು ಆಗ್ತಾ ಇದೆ. ಒಂದಲ್ಲ ಎರಡಲ್ಲ ನಾಲ್ಕು ಮೀಟಿಂಗ್ಗಳನ್ನ ಹಮ್ಮಿಕೊಳ್ಳಲಾಗಿದೆ. ಇದೆಲ್ಲವೂ ಕೂಡ ಹೈ ಪ್ರೊಫೈಲ್ ಮೀಟಿಂಗ್ಗಳಾಗಿರುತ್ತೆ. ಸೊ ಪ್ರಧಾನಿ ಮೋದಿ ಅವರು ಈಗಾಗಲೇ ಹೇಳಿದಂಗೆ ಉಗ್ರರಿಗೆ ಜೊತೆಗೆ ಉಗ್ರರನ್ನ ಪೋಷಣೆ ಮಾಡ್ತಾ ಇರುವಂತಹ ರಾಷ್ಟ್ರಕ್ಕೆ ಅವರು ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯವಾಗದಂತಹ ರೀತಿಯಲ್ಲಿ ಇದಕ್ಕೆ ಶಾಸ್ತಿಯನ್ನ, ಉತ್ತರವನ್ನ ನಾವು ಕೊಡ್ತೀವಿ ಅನ್ನುವಂತಹ ಪ್ರತಿಜ್ಞೆಯನ್ನ, ಹೇಳಿಕೆಯನ್ನ ಕೊಟ್ಟಾಗಿದೆ. ಸೊ ಈಗ ಆಗ್ತಾ ಇರುವಂತಹ ಬೆಳವಣಿಗೆ, ಇನ್ನು ನಾಳೆ ಆಗ್ತಾ ಇರುವಂತಹ ಮೀಟಿಂಗ್ ನಲ್ಲಿ ಸಮಥಿಂಗ್ is big cooking ಅಂತ ನಂಗೆ ಅನಿಸ್ತಾ ಇದೆ. ಸೊ ಹಾಗಾಗಿ ನಾಳೆ ಯಾವ ರೀತಿಯಾದಂತಹ ನಿರ್ಧಾರಗಳು ಕೇಂದ್ರ ಸರ್ಕಾರದಿಂದ ನಿರ್ಧರಿತ ಆಗುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಇದು ಪಂಚಾಯಿತಿ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ.
ಪಂಚಾಯಿತಿಯ ಎರಡನೇ ಸುದ್ದಿ ಕಡೆ ಗಮನ ಹರಿಸೋಣ. ಕಾಂಟ್ರವರ್ಸಿ ಕಾಂಗ್ರೆಸ್ ಯಾಕೆ ಅನ್ನುವಂಥದ್ದು ಈಗಾಗಲೇ ಗೊತ್ತಿದೆ. ಈ ಕಾಂಟ್ರವರ್ಸಿಗೆ ಸಂಬಂಧಪಟ್ಟಂತ ಒಂದಿಷ್ಟು ಪ್ರಮುಖವಾದಂತಹ ಅಂಶಗಳನ್ನು ನಾವು ನೋಡ್ತಾ ಹೋಗೋಣ. ಯಾವ ರೀತಿಯಾಗಿ ಕಾಂಗ್ರೆಸ್ ಕಾಂಟ್ರವರ್ಸಿಯನ್ನ ಮಾಡಿಕೊಳ್ತಾ ಇದೆ ಈ ಒಂದು ಪಹಲ್ಗಾಮ್ ವಿಚಾರದಲ್ಲಿ ಅಂತ. ಪಹಲ್ಗಾಮ್ ವಿಚಾರದಲ್ಲಿ ಪದೇ ಪದೇ ಎಡವಟ್ಟನ್ನ ಮಾಡಿಕೊಳ್ತಾ ಇರುವಂತಹ ಕಾಂಗ್ರೆಸ್, ಇದರಲ್ಲಿ ನಿಜವಾಗ್ಲೂ ಕೂಡ ರಾಜಕಾರಣ ಬೇಕಾ ಕಾಂಗ್ರೆಸ್ಗೆ ಅನ್ನುವಂಥ ನಿಟ್ಟಿನಲ್ಲಿ ದೇಶದಾದ್ಯಂತ ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಒಂದಿಷ್ಟು ಕಾಂಗ್ರೆಸ್ನ ನಾಯಕರು ಕೊಡ್ತಾ ಇರುವಂತಹ ಹೇಳಿಕೆಗಳು, ಕೇಂದ್ರದ ನಿರ್ಧಾರಕ್ಕೆ ಹೈಕಮಾಂಡ್ ನಿಂತರೂ ಕೂಡ ರಾಜ್ಯ ನಾಯಕರದ್ದು ಎಡವಟ್ಟು ಎಡವಟ್ಟು ಮಾಡಿಕೊಳ್ಳುವಂತಹ ಹೇಳಿಕೆಗಳೇ ಸಿಎಂ ಆದಿಯಾಗಿ ಒಂದಿಷ್ಟು ನಾಯಕರು ಕೊಡ್ತಾ ಇದ್ದಾರೆ. ಕೇಂದ್ರದ ನಿರ್ಧಾರಕ್ಕೆ ಹೈಕಮಾಂಡ್ ಈಗಾಗಲೇ ನಿಂತ್ಕೊಂಡಿದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸರ್ವಪಕ್ಷ ಸಭೆಯಲ್ಲಿ ಭಾಗಿಯಾದ ನಂತರದಲ್ಲಿ ಹೇಳಿಕೆಯನ್ನು ಕೊಟ್ಟರು. ಅದಾದ್ಮೇಲೆ ರಾಹುಲ್ ಗಾಂಧಿ ಮಾತನಾಡಿದ್ರು, ಎಲ್ಲರೂ ಮಾತನಾಡಿದ್ದಾರೆ. ನಾವು ದೇಶವೇ ಮೊದಲು, ಇದರಲ್ಲಿ ನಾವು ರಾಜಕಾರಣವನ್ನ ಮಾಡೋದಿಲ್ಲ. ಭದ್ರತೆ ಭದ್ರತೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜಕಾರಣ ರಾಜಿ ಆಗೋ ಮಾತೇ ಇಲ್ಲ. ನಾವು ಕೇಂದ್ರ ತೆಗೆದುಕೊಳ್ಳುವಂತಹ ಎಲ್ಲಾ ನಿರ್ಧಾರಗಳಿಗೂ ಕೂಡ ಬೆಂಬಲವಾಗಿದ್ದೀವಿ ಅಂತ ಹೇಳಿದ್ರು. ಆದ್ರೆ ರಾಜ್ಯ ನಾಯಕರದ್ದು ಎಡವಟ್ಟಿನ ಮಾತುಗಳು. ಸಿಎಂ ಸಿದ್ದರಾಮಯ್ಯ, ರಾಬರ್ಟ್ ವಾದ್ರಾ ಆದಿಯಾಗಿ ಎಲ್ಲರದ್ದು ಕೂಡ ವಿವಾದದ ಮಾತುಗಳು. ಸಿಎಂ ಸಿದ್ದರಾಮಯ್ಯನವರು ಮೊನ್ನೆ ಕೊಟ್ಟಂತ ಈ ಒಂದು ಹೇಳಿಕೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಕಾಂಗ್ರೆಸ್ಗೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಅನ್ನ ಉಂಟು ಮಾಡುವಂತ ರೀತಿಯಾದಂತಹ ಹೇಳಿಕೆಯಾಗಿತ್ತು. ಸ್ವತಃ ಸಿಎಂ ಸಿದ್ದರಾಮಯ್ಯನವರು ಈ ರೀತಿಯಾಗಿ ಹೇಳಿಕೆ ಕೊಟ್ಟರು ಅಂತ ಡಿ ಸಿ ಎಂ ಅವರ ಮುಂದೆ ಮೈಕ್ ಅನ್ನು ಹಿಡಿದ್ರೆ ಅವ್ರು ಹೇಳ್ತಾ ಇರುವಂತದ್ದು, ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಅನ್ನ ನೀವು ಸಿ ಸಿಎಂ ಕಡೆನೇ ಕೇಳ್ಕೊಳ್ಳಿ ಅಂತ. ಅಂದ್ರೆ ಯಾವ ಮಟ್ಟಿಗೆ ಅದು ಡ್ಯಾಮೇಜ್ ಅನ್ನ ಪಕ್ಷಕ್ಕೆ ಉಂಟು ಮಾಡಿತ್ತು ಅನ್ನೋದನ್ನ ಅಂದಾಜು ಮಾಡಬಹುದು ಡಿ ಸಿ ಎಂ ಕೊಟ್ಟಂತ ಆ ಒಂದು ಹೇಳಿಕೆ. ಮೋದಿ ಗಾಯಬ್ ಪೋಸ್ಟರ್ ಮೂಲಕವೂ ಕೂಡ ಬಿಜೆಪಿಯನ್ನ ಕೆಣಕಿದೆ ಕಾಂಗ್ರೆಸ್. ರುಂಡವಿಲ್ಲದಂತಹ ಪ್ರಧಾನಿ ಮೋದಿಯವರನ್ನ ಹೋಲುವಂತಹ ಆ ಒಂದು ಫೋಟೋವನ್ನ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡುವ ಮೂಲಕವಾಗಿ ಕಾಂಗ್ರೆಸ್ ಈ ರೀತಿಯಾಗಿ ಮಾಡಿತ್ತು. ಇದು ಕೂಡ ಇಡೀ ಇಂಡಿಯಾದಲ್ಲಿ ಚರ್ಚೆ ಆಗ್ತಾ ಇರುವಂತಹ ಲೇಟೆಸ್ಟ್ ನ್ಯೂಸ್. ಇದರಲ್ಲೂ ಕೂಡ ಕಾಂಗ್ರೆಸ್ಗೆ ರಾಜಕಾರಣ ಬೇಕಾ ಅನ್ನುವಂಥ ನಿಟ್ಟಿನಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಆ ಫೋಟೋ ಕೂಡ ನಾವು ಗಮನಿಸ್ತಾ ಇದ್ವಿ. ಇದು ಈ ರೀತಿಯಾಗಿ ಪೋಸ್ಟ್ ಮಾಡಿರುವಂಥದ್ದು ಕಾಂಗ್ರೆಸ್. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಪೆಹಲ್ಗಾಮ್ ದಾಳಿಗೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೊದಲಿಗೆ ಸಿಎಂ ಸಿದ್ದರಾಮಯ್ಯ ಏನ್ ಹೇಳಿಕೆ ಕೊಟ್ಟರು, ಅದಕ್ಕೆ ವಿರೋಧ ವ್ಯಕ್ತವಾಗ್ತಾ ಇದ್ದಂಗೆ ಯೂಟರ್ನ್ ಹೇಳಿಕೆ ಯಾವ ರೀತಿಯಾಗಿತ್ತು, ಅದಾದ್ಮೇಲೆ ಆರ್ ಬಿ ತಿಮ್ಮಾಪುರ ಸಚಿವ ಕೊಟ್ಟಂತ ಹೇಳಿಕೆ, ಮೊದಲನೇ ಹೇಳಿಕೆ ಏನಾಗಿತ್ತು, ಯೂಟರ್ನ್ ಹೇಳಿಕೆ ಏನಾಗಿತ್ತು ನೋಡಿ.
ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ, ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ. ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಸಿ ನಾವು ಯುದ್ಧದ ಪರ ಇಲ್ಲ, ನಾವು ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು. ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು. ಯುದ್ಧ ಬೇಡ ಅಂತಂದಿದ್ದು ಯುದ್ಧ ಅನಿವಾರ್ಯವಾದರೂ ಮಾಡಬೇಕು.
ನಮ್ಮದೆಲ್ಲ ಅವ್ರಿಗೂ ಬುದ್ಧಿ ಇಲ್ಲ. ಅನಿವಾರ್ಯ ಆದ್ರೆ ಮಾತ್ರ ಮಾಡಬೇಕು. ಯುದ್ಧದಿಂದ ಪರಿಹಾರ ಆಗೋದಿಲ್ಲ. ಯುದ್ಧ ಅನಿವಾರ್ಯ ಆದ್ರೆ ಮಾಡಬೇಕಾಗ್ತದೆ.
ನನ್ನ ತಿಳಿದಂಗೆ ಮುಸ್ಲಿಮ್ನ ಯಾಕೆ ಕೊಂದ್ರು? ಮತ್ತೆ ಮುಸ್ಲಿಮ್ನ ಯಾಕೆ ಕೊಂದ್ರು? ಒಬ್ಬ ಮಿಲಿಟ್ರಿ ಮನುಷ್ಯನ ಮುಸ್ಲಿಮ್ ಯಾಕೆ ಅವ ಹೇಳೋದು ತಪ್ಪು ಹೇಳಿದನ? ಯಾರ ನೀವು ಹೊಡೆದು ಓಡಿ ಹೋಗ, ಈ ಜಾತಿ ಕೇಳ್ ಕೇಳ್ಕೊಂಡು ಹೊಡ್ಯೋಕ್ಕಾಗತ್ತೇನ? ಹೊಡ ಬಿಡ ಬಿಡ ಹಿಂಗೆ ಹೊಡಿತಾನೆ, ಓಡಿ ಹೋಗ್ತಾನೆ. ಅದನ್ನು ಓಯ್ದು ಇಲ್ಲ, ಉಗ್ರ ಪರವಾಗಿ ಹೇಳಿದ, ಅವ್ರು ಮಾಡೇ ಇಲ್ಲ ಅಂತ ಹೇಳಿದ, ಹಿಂದೂಗಳನ್ನು ನೋಡಿ ಮಾತಾಡಿಲ್ಲ ಅಂತ ಹೇಳಿದ ಅನ್ನೋದು ನಾನು ಹೇಳಿಲ್ಲ ಅಂತ. ನನ್ನ ನನ್ನ ಬೇಕಾದ್ರೆ ತೆಗೆದು ನೋಡಿ, ನನಗೆ ಏನೋ ನಾನು ನೋಡಿದಂಥ ಚಾನಲ್ಗಳಲ್ಲಿ ಬಂದಿಲ್ಲ.
ಇದು ಸಿಎಂ ಸಿದ್ದರಾಮಯ್ಯ ಸಚಿವ ತಿಮ್ಮಾಪುರ ಕೊಟ್ಟಂತಹ ಹೇಳಿಕೆಗಳು ಮತ್ತು ಯೂಟರ್ನ್ ಹೇಳಿಕೆಗಳನ್ನು ನೋಡಿದ್ವಿ. ಇನ್ನು ಮತ್ತೊಂದು ಕಡೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ಹೇಳಿಕೆ, ಎಲೆಕ್ಷನ್ ಗಿಮಿಕ್ ಅಂದ್ಬಿಟ್ರು ದಿನೇಶ್ ಗುಂಡೂರಾವ್. ಉಗ್ರರ ದಾಳಿ ಗಲಭೆ ವಿಚಾರಗಳು ರಾಜಕೀಯ ದಾಳಗಳಾದ್ವ ಹಾಗಾದ್ರೆ ದಿನೇಶ್ ಗುಂಡೂರಾವ್ ಅವರು ಕೊಟ್ಟಂತಹ ಹೇಳಿಕೆ ಕೂಡ ಅದೇ ದಾಟಿಯಲ್ಲಿತ್ತು. ಉಗ್ರರ ದಾಳಿ ಗಲಭೆ ವಿಚಾರಗಳು ರಾಜಕೀಯ ದಾಳಿಗಳಾದ್ವಾ ಅನ್ನುವಂತ ಚರ್ಚೆಗೆ ಕಾರಣ ಆಗಿದೆ, ಇದು ವಿವಾದಕ್ಕೆ ಕಾರಣ ಆಗಿದೆ. ಪ್ರತಿ ದಾಳಿಯನ್ನು ಕೂಡ ರಾಜಕಾರಣಕ್ಕೆ ಮೋದಿ ಬಳಸ್ಕೊಂಡ್ರ ಹಾಗಾದ್ರೆ ಯಾಕೆ ರ್ಯಾಲಿಯಲ್ಲಿ ಅದನ್ನ ಪ್ರಸ್ತಾಪ ಮಾಡಿದ್ರು ಪ್ರಧಾನಿ ಮೋದಿ ಅವರು ಅಂತ ಪ್ರಶ್ನೆ ಮಾಡಿದ್ರು ದಿನೇಶ್ ಗುಂಡೂರಾವ್ ಅವರು. ಬಿಹಾರದ ರಾಜಕಾರಣ ಚುನಾವಣೆ ನಡೀತಾ ಇದೆ, ಅಲ್ಲಿನ ರ್ಯಾಲಿಯಲ್ಲಿ ಯಾಕದನ್ನ ಪ್ರಸ್ತಾಪ ಮಾಡಿದ್ರು ಅಂತ ಪ್ರಶ್ನೆ ಮಾಡಿದ್ರು. ವಿವಾದ ಮೈಮೇಲೆ ಎಳೆದುಕೊಂಡ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಈ ರೀತಿಯಾದಂತಹ ಹೇಳಿಕೆಯನ್ನ ಕೂಡ ಮೂಲಕವಾಗಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ, ಅಂದ್ರೆ ಪೆಹಲ್ಗಾಮ್ ಉಗ್ರ ದಾಳಿಗೆ ಸಂಬಂಧಪಟ್ಟಂಗೆ ಮತ್ತೊಂದು ವಿವಾದವನ್ನ ಸಚಿವ ದಿನೇಶ್ ಗುಂಡೂರಾವ್ ಅವರು ಮೈಮೇಲೆ ಎಳೆದುಕೊಂಡಂಗೆ ಕಾಣಿಸ್ತಾ ಇದೆ. ಏನ್ ಹೇಳಿದ್ರು ನೋಡಿ.
Pulwama happened, he was in Jim Corbett shooting. Even after the incident came to came to light, he still continued to finish his shooting. And now when this happens here in Pahalgam, he go, he, he hangs around in Bihar because for him election, and there he gives a fiery speech. For what? To make use of that for his political gain. That shows to what levels uh, Mister Modi can sink to. And for him, everything is to make take advantage of. Pulwama helped him in his Lok Sabha election. Godhra helped him in his Gujarat election. Now this he is using for his Bihar election. You should think of the country first, no? What is your priority?
N D A ನೇತೃತ್ವದ ಕೇಂದ್ರ ಸರ್ಕಾರ ತೆಗೆದುಕೊಳ್ಳುವಂತಹ ಯಾವುದೇ ನಿರ್ಧಾರದಲ್ಲಿ ನಾವು ಬೆಂಬಲವಾಗಿರ್ತೀವಿ, ನಾವು ಬೆಂಬಲವನ್ನ ಕೊಡ್ತೀವಿ ಅನ್ನುವಂತಹ ಹೇಳಿಕೆಯನ್ನ ಸ್ವತಃ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ ಕೊಟ್ಟ ನಂತರದಲ್ಲೂ ಕೂಡ, ಅಷ್ಟೇ ಅಲ್ಲದೆ ಓವೈಸಿ ಮಾತನಾಡಿದ್ರು ಈ ಸಂಬಂಧಪಟ್ಟಂಗೆ, ಮತ್ತೊಂದು ಕಡೆ ಜಮ್ಮು ಕಾಶ್ಮೀರ ಸಿಎಂ ಮಾತನಾಡಿದ್ರು.
ಇಷ್ಟೆಲ್ಲ ಆದ್ರೂ ಕೂಡ ರಾಜ್ಯ ನಾಯಕರಿಗೆ ಇನ್ನೂ ಬುದ್ಧಿ ಬಂದಿಲ್ವಾ? ಇದರಲ್ಲೂ ಕೂಡ ರಾಜಕಾರಣ ಮಾಡುವಂಥದ್ದ ಅನ್ನುವಂಥ ರೀತಿಯಲ್ಲಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಇನ್ನು ಮತ್ತೊಂದು ಕಡೆ ಈ ರಾಜ ರಾಜ್ಯ ರಾಜಕಾರಣಿಗಳು ಕೊಡ್ತಾ ಇರುವಂತಹ, ಕಾಂಗ್ರೆಸ್ ನಾಯಕರು ಕೊಡ್ತಾ ಇರುವಂತಹ ಹೇಳಿಕೆಗಳನ್ನ ನೋಡಿದಾದ್ಮೇಲೂ ಆದ್ರೂ ಕೂಡ ಕೇಂದ್ರದ ಕಾಂಗ್ರೆಸ್ ನಾಯಕರು, ಅಂದ್ರೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಇವರೆಲ್ಲರ ಬಾಯಿಗೆ ಬೀಗ ಹಾಕುವಂತ ಕೆಲಸವನ್ನ ಇನ್ಮೇಲಾದ್ರೂ ಅಟ್ಲೀಸ್ಟ್ ಮಾಡ್ತಾರಾ ಅನ್ನುವಂಥ ಪ್ರಶ್ನೆ ಮುನ್ನೆಲೆಯಲ್ಲಿರುವಂಥದ್ದು. ಈ ಬಗ್ಗೆ ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ಸೂಕ್ಷ್ಮವಾಗಿ ಎಲ್ಲ ವಿಚಾರಗಳನ್ನ ಪರಿಗಣನೆಗೆ ತೆಗೆದುಕೊಳ್ಳುತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಂತ ಹೇಳಿಕೆ ನಂತರದಲ್ಲಿ ಆ ಒಂದು ಹೇಳಿಕೆ ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟಿಗೆ ಚರ್ಚೆ ಆಗುತ್ತೆ ಅನ್ನೋದಾದ್ರೆ, ಪಾಕಿಸ್ತಾನ ನಮ್ಮ ಇಂಡಿಯಾದಲ್ಲಿ ಆಗ್ತಾ ಇರುವಂತಹ ಪ್ರತಿಯೊಂದು ಬೆಳವಣಿಗೆಗಳನ್ನ ಯಾವ ರೀತಿಯಾಗಿ ಸೂಕ್ಷ್ಮವಾಗಿ ನೋಡ್ತಾ ಇದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಸೊ ಹಾಗಾಗಿ ಕಾಂಗ್ರೆಸ್ ನಾಯಕರು ಇನ್ಮೇಲಾದ್ರೂ ಕೂಡ ಈ ಒಂದು ಸೂಕ್ಷ್ಮ ಸಿಚುವೇಶನ್ನ ಅರ್ಥ ಮಾಡಿಕೊಂಡು ಹೇಳಿಕೆಗಳನ್ನ ಕೊಡಬೇಕಾಗತ್ತೆ. ಇದು ಇವತ್ತಿನ ಪಂಚಾಯಿತಿ. ನೋಡ್ತಾರೆ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.